ರಾಜ್ಯದ ವಿವಿಧೆಡೆ dharmasthala ಪರ ಪ್ರತಿಭಟನೆ ಶುರುವಾಗಿದೆ. Belagavi, Chikkodi, Ramanagara, Mysuru, Chikkamagaluru ಸೇರಿದಂತೆ ಸಾಕಷ್ಟು ಕಡೆ ಧರ್ಮಸ್ಥಳದ ಭಕ್ತಾದಿಗಳು, ಶ್ರೀ ಮಂಜುನಾಥನ ಭಕ್ತಾದಿಗಳು ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ಧರ್ಮಸ್ಥಳಕ್ಕೆ ಜೈಕಾರ ಮತ್ತು ಷಡ್ಯಂತ್ರವನ್ನ ನಡೆಸ್ತಾ ಇರುವಂತಹ ಕಿಡಿಗೇಡಿಗಳ ವಿರುದ್ಧ ಧಿಕ್ಕಾರ. ಷಡ್ಯಂತ್ರ ನಡೀತಾ ಇದೆ, ಅಪಪ್ರಚಾರವಾಗ್ತಾ ಇದೆ. dharmasthala ಧರ್ಮ ನೆಲೆಸಿರುವಂತಹ ಸ್ಥಳ, ಶ್ರೀ ಮಂಜುನಾಥ ನೆಲೆಸಿರುವಂತಹ ಸನ್ನಿಧಾನ, ಆ ಕ್ಷೇತ್ರದ ಬಗ್ಗೆ ಉದ್ದೇಶಪೂರ್ವಕವಾಗಿಯೇ ಒಂದು ಷಡ್ಯಂತ್ರ ನಡೀತಾ ಇದೆ. ಜೊತೆಗೆ ಇಷ್ಟು ವರ್ಷಗಳ ಕಾಲ dharmasthala ಅಂತ ಹೇಳಿದ್ರೆ ಪುಣ್ಯಕ್ಷೇತ್ರ, ಧರ್ಮ ಅಲ್ಲಿ ನೆಲೆಸಿದೆ. ಬಟ್ ಈಗೇನಾಗ್ತಾ ಇದೆ ಅಂತ ಹೇಳಿದ್ರೆ ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಹೀಗಾಗಿ ಯಾರು ಆ ರೀತಿಯಾಗಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರಿ. Belagavi, Chikkodi, Ramanagara, Mysuru, Chikkamagaluru, ನಿನ್ನೆ ಶಿವಮೊಗ್ಗದಲ್ಲೂ ಕೂಡ ಪ್ರತಿಭಟನೆಯಾಗಿದೆ. ಅಂದರೆ ರಾಜ್ಯದ ವಿವಿಧ ಕಡೆಗಳಲ್ಲಿ ಸಾಕಷ್ಟು ಪ್ರತಿಭಟನೆಗಳು ಈಗ ಆರಂಭವಾಗಿದೆ. ಈ ಪ್ರತಿಭಟನೆಗಳು ಆರಂಭವಾಗಿರುವಂಥದ್ದು ಧರ್ಮಸ್ಥಳದ ಪರವಾಗಿ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು. ಜೊತೆಗೆ ಈ ರೀತಿಯಾಗಿ ಪಿತೂರಿಯನ್ನ ಅಥವಾ ಈ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರಲ್ವಾ, ಮತ್ತೆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರಲ್ವಾ, ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಈ ಪ್ರತಿಭಟನಾಕಾರರ ಒತ್ತಾಯವಾಗಿದೆ.
ಹೇಳಕ್ಕಾಗಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ ಮಹಿಳಾ ಸ್ವಸಹಾಯ ಸಂಘದವರು ಅವ್ರು ಏನ್ ಹೇಳ್ತಾರೆ ಕೇಳಿ ಅಂತಂದ್ರು. ಒಂದ ನೂರಾರು ಜನ ತುಮಕೂರು ಈ ರೀತಿಯಲ್ಲಿ ಇರುವಾಗ ಮನೆ ಬಂಧುಗಳೇ, ಅಲ್ಲಿ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ದೌರ್ಜನ್ಯ ಆಗಿದೆ ಅಂತ ಹೇಳಿ ಯಾವ ಎಷ್ಟು ನೋವುಂಟಾಯ್ತು ಅಂತ ಹೇಳಿದ್ರೆ ಹೇಳಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ಮೂವತ್ತು ಮೂವತ್ತೈದು ವರ್ಷದಿಂದಲೂ ಕೂಡ ಇದ್ದೀನಿ, ಅಲ್ಲಿ ಏನ್ ನಡೀತೆ ಅಂತ ಜನ ಚೆನ್ನಾಗಿ ಗೊತ್ತಿದೆ. ಇವತ್ತು ರಾಜ್ಯವರೆಲ್ಲ ಹೇಳಿದ್ದಾರೆ, ಇವತ್ತು ನಮ್ಮಲ್ಲಿ ಸಾವಿರಾರು ದೇವಸ್ಥಾನಗಳಿದೆ, ಸಾವಿರಾರು ದೇವಸ್ಥಾನಗಳು ಪುರಾತನ ಕಾಲದ್ದು ಅವೆಲ್ಲ.